ಸರ್ವ ಕಲಾಭಿಮಾನಿಗಳನ್ನು, ಕಲಾ ಪೋಷಕರನ್ನು ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ಕಲ್ಜಿಗ ಕನ್ನಡ ಚಲನಚಿತ್ರ ಲೋಕಾರ್ಪಣೆ ಆಗುವಂಥ ಈ ಒಂದು ಹೊತ್ತು ಸೇರ್ತಿಚ್ಚು ಮಾತ ಹಿನ್ನೆಲೆಯನ್ನ ಹುಡರ ಈ ಕಾರ್ಯಕ್ರಮಕ್ಕೆ ಎತ್ಕೊಂಡು ಮೊದಲ ಪೂಜಿತ ಮಹಾಗಣಪತಿಯವರನ್ನ ಆಶೀರ್ವಾದ ನಟ್ಟೊಂದು ಭೂಮಿದ ಅಧಿಪತಿ ಭೂಮಿ ಪುರುಷ ನಾಗದೇವರಿಗೆ ಪುಣ್ಯ ಪಾಡೊಂದು ಅಂಚನೆ ಭೂಮಿ ಪಣ್ಣಗ ಸೃಷ್ಟಿ ಸ್ಥಿತಿ ಲಯಕಾಪನ ಬ್ರಹ್ಮ ವಿಷ್ಣು ಮಹೇಶ್ವರ ದೇವರನ್ನ ಆಶೀರ್ವಾದ ನಟ್ಟೊಂದು ಕೇಂದ್ರ ಸ್ಥಾನದ ಮುದ್ದು ಮಹಾಲಿಂಗೇಶ್ವರ ದೇವರನ್ನ ಆಶೀರ್ವಾದ ನಟ್ಟೊಂದು ಕಲಾಮಾತೆ ಅಪ್ಪೆ ಶೃಂಗೇರಿ ಶ್ರೀ ಶಾರದಾಂಬೆ ದೇವಿ ಅಪ್ಪನ ಆಶೀರ್ವಾದ ನಟ್ಟೊಂದು ನಟ ರಾಜದೇವರನ್ನ ಆಶೀರ್ವಾದ ಹೊರಟು ಸ್ಥಳ ದೇವಿ ದೇವಿಯರ ದೈವಳು ಗುರು ಹಿರಿಯರಿಗೆ ಪುಣ್ಯ ಪಾಡೊಂದು ಪತ್ತಿ ಪಿಂಗಾರ ಕೊರಿಯಪ್ಪನಿಗೆ ದೇವರಪ್ಪನೆ ಬ್ರಹ್ಮಲಿಪಿ ಕಾಲಗ ಮುಟ್ಟ ಔಸಗು ಪಟ್ಟ ಜೀವಗೊರ್ರಕ್ಕೆ ಕುರಿದು ಮರಿತ ಕುರ್ಲೆಯಾದ ಮೆರೆ ಒಂದು ಪಡ್ಡಾಯ್ದ ಪೋಗಡಿದ ಕಂಬ ಪೊಳ್ಳಿಯಂದ ಲೆಕ್ಕ ಮಣ್ಣದ ವರ್ಣ ಪುಗರ್ನ ಲೆಕ್ಕ ನಮ್ಮನ್ನು ತಾಂಕಂಡ ತಮ್ಮಲೆಯಾದ ಪೆದಂಡ ಅಪ್ಪೆಯಾದ ಕಾಪುದೀತ ಕಾಪಾಡೊಂದಿಪ್ಪನ ಚಿತ್ನ ನಮ್ಮ ತುಳುನಾಡದ ಪೆರ್ಮೆದ ಕಲೆ ಕಾರ್ಣಿಕದ ಅಪ್ಪೆ ದೇವಿ ದೇವಿಯರ ದೈವನು ಗುರು ಹಿರಿಯಗ ನೀಟಪ್ಪ ಅಡ್ಡ ಬೂರೊಂದು ಇನಿದ ಪೊರ್ಲ ಪಡಿದ ಪೊರ್ಲ ಖರ್ಚುನು ಈ ಕಲ್ಜಿಗ ಕನ್ನಡ ಚಲನಚಿತ್ರ ಲೋಕಾರ್ಪಣೆ ಅಪ್ಪನ ಚಿತ್ರ ಪೊರ್ತುಡು ಮಾತ ಪಿನ್ನೆರೆಲ್ಲ ಈ ಕಾರ್ಯಕ್ರಮಕ್ಕೆ ಪುಣ್ಯ ಲೇಸಿಗೆ ಎತ್ಕೊಂಡೊಂದುಲ್ಲ. ಹಿಮಾನಿ ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ತಯಾರಾದ ಕಲ್ಜಿಗ ಕನ್ನಡ ಸಿನಿಮಾದ ಬಿಡುಗಡೆಯ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರನ್ನು ಪ್ರೀತಿಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ಶರತ್ ಕುಮಾರ್ ಏಕೆ ನಿರ್ಮಾಪಕರಾಗಿ ಕತೆ, ಚಿತ್ರಕತೆ, ಸಂಭಾಷಣೆ ಹಾಗೆಯೇ ನಿರ್ದೇಶನ ಸುಮನ್ ಸುವರ್ಣ ಇವರು ಮಾಡಿರ್ತಾರೆ. ನಾದಬ್ರಹ್ಮ ಹಂಸಲೇಖ ಇವರ ಕೈಚಳಕದಲ್ಲಿ ಸಂಗೀತ ನಿರ್ದೇಶನವಾಗಿ ಮೂಡಿಬಂದಿದೆ. ಕಿಂಗ್ ಆಫ್ ಆಕ್ಷನ್ ನಟ ಅರ್ಜುನ್ ಕಾಪಿಕಾಡ್ ಇವರ ನಾಯಕ ನಟನಾಗಿ, ಹಾಗೆಯೇ ಸುಷ್ಮಿತಾ ಭಟ್ ನಾಯಕ ನಟಿಯಾಗಿ, ಗೋಪಿನಾಥ ಭಟ್, ಜ್ಯೋತಿಷ್ ಶೆಟ್ಟಿ, ಹಾಗೆಯೇ ವಿಜಯ್ ಶೋಭರಾಜ್, ಹಾಗೆಯೇ ಮಾನಸಿ ಸುಧೀರ್, ಶ್ಲಾಘ ಸಾಲಿಗ್ರಾಮ, ರೂಪಾಶ್ರೀ ವರ್ಕಾಡಿ ಈ ಚಿತ್ರದಲ್ಲಿ ಅಭಿನಯಿಸಿರುತ್ತಾರೆ. ಸಂಗೀತ ನಿರ್ದೇಶಕ ಪ್ರಸಾದ್ ಕೆ ಶೆಟ್ಟಿಯವರು ಹಿನ್ನೆಲೆ ಸಂಗೀತವನ್ನು ನೀಡಿರುತ್ತಾರೆ. ಕಲ್ಜಿಗ ಸಿನಿಮಾದ ಬಿಡುಗಡೆಯನ್ನು ದೀಪ ಬೆಳಗಿಸುವುದರ ಮೂಲಕ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಇದೀಗ ನೆರವೇರಿಸಲಿಕ್ಕಿದ್ದೇವೆ. ಗಣ್ಯಾತಿ ಗಣ್ಯರನ್ನು ವೇದಿಕೆಗೆ ಆಹ್ವಾನಿಸುತ್ತಾ ಹೊತ್ತು ಶ್ರೀಯುತ ಆಲಡ್ಕ ರಾಧಾಕೃಷ್ಣ ಪುತ್ತೂರಾಯರು, ಖ್ಯಾತ ಬ್ರಹ್ಮ ವಾಹಕರು, ಇವರನ್ನು ನಮ್ಮೆಲ್ಲರ ಪ್ರೀತಿಪೂರ್ವಕವಾದಂಥ ಕೈ ಚಪ್ಪಾಳೆಯೊಂದಿಗೆ ಕುಕ್ಕಾಡಿ ಬಾಲಕೃಷ್ಣ ಶೆಟ್ಟಿ, ನಮ್ಮ ತುಳುನಾಡ, ಇಲ್ಲಿಗೆ ಈ ಒಂದು ಫಿಲ್ಮನ್ನು ಪ್ರೊಡ್ಯೂಸ್ ಮಾಡುವ, ವಿತರಣೆ ಮಾಡುವಂತ ಬಾಲಕೃಷ್ಣ ಶೆಟ್ಟಿ ಅವರು ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸಬೇಕಾಗಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಿದ್ದೇವೆ.
ಹಾಗೆಯೇ ಮುಖ್ಯ ಅತಿಥಿಗಳಾಗಿ ರಾಜಕೀಯ ಧುರೀಣರು ಆಗಿರತಕ್ಕಂಥ ಎಲ್ಲರ ಮನಗೆದ್ದಿರುವಂಥ ಸಾಜಾ ಆಳ್ವ ರಾಧಾಕೃಷ್ಣ ಆಳ್ವ ಇವರನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ. ಖ್ಯಾತ ವಕೀಲರಾದಂಥ ಶ್ರೀ ಮಹೇಶ್ ಕಜೆ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ. ಶ್ರೀ ಲೋಕೇಶ್ ಹೆಗ್ಡೆ ಮಾಜಿ ನಗರಸಭಾ ಅಧ್ಯಕ್ಷರಾಗಿರತಕ್ಕಂಥ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ. ಖ್ಯಾತ ಕೃಷಿಕರು ಹಾಗೂ ಸಮಾಜ ಸೇವಕರಾದಂಥ ಹಿರಿಯರಾದ ಶ್ರೀ ಬೈಲುಕುತ್ತು ಮಾರಪ್ಪ ಶೆಟ್ಟಿ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ. ನಿವೃತ್ತ ಶಿಕ್ಷಕರಾಗಿ ಹಾಗೆಯೇ ಹಿತ ಚಿಂತಕರು ಹಾಗೆಯೇ ಕವಿ ಆಗಿದ್ದುಕೊಂಡು ಲೇಖಕರಾಗಿದ್ದುಕೊಂಡಿರತಕ್ಕಂತಹ ನಾರಾಯಣ ರೈ ಕುಕ್ಕುವಳ್ಳಿ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ ಸರ್. ಕುಂಜೂರು ಪಂಜ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರು ಹಾಗೂ ರಾಜಕೀಯ ಧುರೀಣರಾಗಿರ್ತಕ್ಕಂಥ ಶ್ರೀ ಮಹಾಬಲ ರೈ ಬಳತ್ತಡ್ಕ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ ಸರ್. ರಂಗಭೂಮಿ ಕಲಾವಿದೆ ಹಾಗೂ ಅನೇಕ ಚಲನಚಿತ್ರದಲ್ಲಿ ನಟಿಸಿದ ಶ್ರೀಮತಿ ವಸಂತ ಲಕ್ಷ್ಮಿ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ. ಶ್ರೀಮತಿ ವಿದ್ಯಾಗೌರಿ ಈ ವಾರ್ಡ್ನ ಕೌನ್ಸಿಲರ್ ಆಗಿದ್ದುಕೊಂಡು ಹಾಗೆಯೇ ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀಮತಿ ವಿದ್ಯಾಗೌರಿ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ. ಈ ಸಿನಿಮಾ ವಿಶಿಷ್ಟ ರೀತಿಯಲ್ಲಿ ಮೂಡಿಬರಲಿಕ್ಕೆ ಸಂಗೀತ ನಿರ್ದೇಶನ ನೀಡಿರತಕ್ಕಂಥ ಪ್ರಸಾದ್ ಕೆ ಶೆಟ್ಟಿ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ. ರಂಗಭೂಮಿ ಕಲಾವಿದ ನಟ ಶ್ರೀ ಶರತ್ ಆಳ್ವ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ ಸರ್. ಚಿತ್ರಮಂದಿರದ ಭಾರತ ಸಿನಿಮಾದ ಮ್ಯಾನೇಜರ್ ಆಗಿರತಕ್ಕಂಥ ಜಯರಾಮ್ ವಿಟ್ಲ ತಮ್ಮನ್ನು ಕೂಡ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ. ಈ ಸಿನಿಮಾಕ್ಕೆ ಪ್ರೋತ್ಸಾಹ ಹಾಗೂ ಸಹಕಾರ ನೀಡಲು ಬಂದಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೆಯೇ ಟಿವಿ ಮಾಧ್ಯಮದ ಎಲ್ಲ ಮಿತ್ರರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ ಸರ್. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ, ಸರ್ವ ಕಾರ್ಯೇಷು ಸರ್ವದಾ. ಯಾವುದೇ ಒಂದು ಕಾರ್ಯಕ್ರಮ ನಿರ್ವಿಘ್ನವಾಗಿ ಯಶಸ್ವಿಯಾಗಿ ಮೂಡಿಬರಬೇಕಾದ್ರೆ ಮೊದಲ ಪೂಜಿತ ವಿಘ್ನ ವಿನಾಶಕ ಗಣಪತಿ ದೇವರನ್ನು ಸ್ತುತಿ ಮಾಡಿಕೊಳ್ಳುತ್ತಾ ಸರ್ವ ನಿರ್ಯಾತಿ ಶ್ರೀ ದೇವಿ ದೇವರು ದೈವಗಳು ಗುರು ಹಿರಿಯರ ಪ್ರಾರ್ಥನೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇದೀಗ ಕಲ್ಜಿಗ ಕನ್ನಡ ಚಲನಚಿತ್ರ ಲೋಕಾರ್ಪಣೆ ಆಗುವಂತ ಈ ಒಂದು ಶುಭ ಸಂದರ್ಭದಲ್ಲಿ ದೀಪ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಾರೆ ಶ್ರೀಯುತ ಆಲಡ್ಕ ರಾಧಾಕೃಷ್ಣ ಪುತ್ತೂರಾಯರು, ಖ್ಯಾತ ಬ್ರಹ್ಮವಾಹಕರು. ಇವರ ಅಮೃತ ಹಸ್ತದಲ್ಲಿ ಇದೀಗ ದೀಪ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಾರೆ. ಎಲ್ಲರೂ ಚಪ್ಪಾಳೆ ನೀಡಿ ಗೌರವಿಸುವುದು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪೀಠಂ ವಿಶ್ವಾರ್ಧರಿತ್ರಿಂ ಜಲಧರಕಲಶಂ ಆಕಾಶಮೂರ್ತಿಂ ನಕ್ಷತ್ರಂ ಪುಷ್ಪಮಾಲ್ಯಂ ಗ್ರಹಣಂ ಶುಭಂ ನೇತ್ರಾಕ್ಷ ಕುಕ್ಷಿಸಪ್ತಸಮುದ್ರಂ ಸಪ್ತಪಾತಾಳಪಾದಂ ವೇದಂ ಮುಕ್ತಂ ಸದಂ ದಶೇಶವದನಂ ವಿದ್ಯಲೀನಂ ನಮಾಮಿ. ಶ್ರೀಮದ್ ವಿದ್ಯಾಂತ ಶ್ರೀ ಮಹಾಲಿಂಗೇಶ್ವರ ಅನುಗ್ರಹ, ಮಹಾಲಿಂಗೇಶ್ವರನ ಅನುಗ್ರಹವನ್ನು ಬೇಡಿಕೊಳ್ಳುತ್ತಾ, ಈ ಕಲ್ಜಿಗ ಅಂತ ಹೇಳುವಂಥ ಸಿನಿಮಾ ಬಹುಶಃ ಕಾಂತಾರದ ಹಾಗೆ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬಂದಿದೆ. ನಾನು ಇದರ ಕೆಲವು ದೃಶ್ಯಗಳನ್ನು ಈಗಾಗಲೇ ನೋಡಿದ್ದೇನೆ. ಇದು ಎಲ್ಲ ಜನರಿಗೂ ತಲುಪಲಿ. ದೇವರನ್ನು ಬೇಡಿಕೊಳ್ಳುವುದೇನೆಂದರೆ ಶತದಿನ ಆಚರಿಸುವಂತಹ ಒಂದು ಯೋಗ ಭಾಗ್ಯ ಈ ಸಿನಿಮಕ್ಕೂ ಬರಲಿ ಅಂತ ಹೇಳಿ ಕೇಳಿಕೊಂಡು ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತೇನೆ.
ತನ್ನ ಅಮೃತ ಹಸ್ತದ ಮೂಲಕ ದೀಪ ಬೆಳಗಿಸುವ ಮೂಲಕ ಕಲ್ಜಿಗ ಕನ್ನಡ ಚಲನಚಿತ್ರ ಲೋಕಾರ್ಪಣೆಗೊಳ್ಳುವಂತಹ ಹೊತ್ತು ಸರ್ವ ಎಳೆಯಾದಿ ಶ್ರೀ ದೇವಿ ದೇವರ ದೈವಗಳ ಗುರು ಹಿರಿಯರ ಆಶೀರ್ವಾದ, ಸರ್ವ ಕಲಾಭಿಮಾನಿ ಬಂಧುಗಳ ಪ್ರೋತ್ಸಾಹ ಸಹಕಾರ ಸದಾ ನಮ್ಮೊಂದಿಗಿರಲಿ ಅನ್ನುವ ಶುಭ ಆಶಯದೊಂದಿಗೆ ಶ್ರೀಯುತ ಆಲಡ್ಕ ರಾಧಾಕೃಷ್ಣ ಪುತ್ತೂರಾಯರ ಇವರ ಅಮೃತ ಹಸ್ತದ ಮೂಲಕ ಈ ಒಂದು ಕಾರ್ಯಕ್ರಮ ದೀಪ ಬೆಳಗಿಸುವ ಮೂಲಕ ಚಾಲನೆಗೊಂಡಿರುತ್ತದೆ. ಹಾಗೆಯೇ ಗಣ್ಯಾದಿ ಗಣ್ಯರ ಸರ್ವ ಗಣ್ಯಾದಿ ಗಣ್ಯರ ಅಮೃತ ಹಸ್ತದ ಮೂಲಕ ದೀಪ ಬೆಳಗಿಸುವ ಮೂಲಕ ಈ ಒಂದು ಕಲ್ಜಿಗ ಕನ್ನಡ ಚಲನಚಿತ್ರ ಲೋಕಾರ್ಪಣೆಗೊಳ್ಳುತ್ತಿದೆ.
ಪುತ್ತೂರು ಮಾಲಿಂಗೇಶ್ವರ ದೇವರ ಈ ಒಂದು ಕ್ಷೇತ್ರದಲ್ಲಿ ಕಲ್ಜಿಗ ಸಿನಿಮಾ ಇವತ್ತು ಪಾದಾರ್ಪಣೆ ಮಾಡ್ತಾ ಇದೆ. ಇದರ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮ ರಾಧಾಕೃಷ್ಣ ಪುತ್ತೂರಾಯರು ಬಹುಶಃ ನಮಗೆಲ್ಲ ಗೊತ್ತಿರುವಂಥ ವ್ಯಕ್ತಿ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ವಕೀಲರಾದ ಮಾರ್ಗದರ್ಶಕರಾದ ಮಹೇಶ್ ಕಜೆ ಅವರು, ಮಾರಪ್ಪ ಶೆಟ್ಟಿ ಅವರು, ಕುಕ್ಕುವಳ್ಳಿ ಅವರು, ನಮ್ಮ ಲೋಕೇಶ್ ಹೆಗ್ಡೆ ಅವರು, ಮಹಾಬಲ್ ರೈ ಅವರು, ವಸಂತಲಕ್ಷ್ಮಿ ಅವರು, ವಿದ್ಯಾಗೌರಿ ಅವರು, ಹಾಗೂ ವಿಶೇಷವಾಗಿ ನಮ್ಮ ಆತ್ಮೀಯರಾದ ಬಾಲಕೃಷ್ಣ ಇವರು ವಿತರಕರು. ಅದೇ ರೀತಿ ಈ ಒಂದು ಸಿನಿಮಾದ ಬೇರೆ ಬೇರೆ ಇದರಲ್ಲಿ ಜೋಡಿಸಿಕೊಂಡಂಥ ಎಲ್ಲ ಪ್ರಮುಖರು, ಶರತ್ ಅವರು, ಅದೇ ರೀತಿ ಆತ್ಮೀಯ ಪತ್ರಿಕಾ ಮಾಧ್ಯಮದ ಮಿತ್ರರು, ಬಹುಶಃ ಅತ್ಯಂತ ಉತ್ತಮ ರೀತಿಯಲ್ಲಿ ಮೂಡಿ ಬರ್ತದೆಂಬ ವಿಶ್ವಾಸ ನಮಗಿದೆ. ಮಾಲಿಂಗೇಶ್ವರ ದಯೆಯಿಂದ ಈ ಸಿನಿಮಾ ಏನು ರಾಧಾಕೃಷ್ಣ ಪುತ್ತೂರಾಯರು ಹೇಳಿದರು ಅದೇ ರೀತಿ ಶತ ದಿನಗಳನ್ನು ಕಾಣುವಂಥ ಆಗಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥಿಸುತ್ತಾ, ವಿಶೇಷವಾಗಿ ಈ ಒಂದು ಕಲ್ಜಿಗ ಕಲ್ಜಿಗ ಒಂದು ಶಬ್ದ ಕೇಳುವಾಗ ಅದು ಕನ್ನಡ ಅಂತ ಆಗುವುದಿಲ್ಲ, ನಮಗೆ ತುಳು ಅಂತ ಆಗ್ತದೆ. ನಮ್ಮ ಹಿರಿಯರು ನಮಗೆ ಹೇಳ್ತಾ ಇದ್ರು ಪೂರ ಕಲ್ಜಿಗ ಅಂತ ಹೇಳಿ. ಯಾವ ಒಂದು ಮನೆಯಲ್ಲಿ ವಿಚಾರಗಳು ಬಂದಾಗ ಹೇಳುವಂಥ ಒಂದು ಸಾಮಾನ್ಯ ಶಬ್ದ ಕಲ್ಜಿಗ. ಬಹುಶಃ ಇವತ್ತು ಅದು ಒಂದು ಸಿನಿಮಾ ರೀತಿಯಲ್ಲಿ ಬಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂಥ ರೀತಿಯಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಏನು ಸಚಿನ್ ಶೆಟ್ಟಿಯವರು ಮಾಡಿದಂಥ ಈ ಇದು ಮಾಡಿದಂಥ ಸಿನಿಮಾ ಇವತ್ತು ಕಾಪಿಕಾಡ್ನ ಅವರು ಇವತ್ತು ಹೀರೋ ಆಗಿ ಇದರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಬಹುಶಃ ಅದು ಉತ್ತಮ ರೀತಿಯ ಫಲಿತಾಂಶವನ್ನು ಕೊಡ್ಬೋದು. ಕಳೆದ ಸಲ ಅವರದ್ದೊಂದು ತುಳು ಪಿಕ್ಚರ್ ಇತ್ತು. ಬಹುಶಃ ಆ ತುಳು ಪಿಕ್ಚರ್ನ ನಂತರ ಈಗ ಕನ್ನಡ ಪಿಕ್ಚರಿಗೆ ಪಾದಾರ್ಪಣೆ ಮಾಡಿದ್ದಾರೆ. ಅದೇ ನಿರ್ದೇಶಕರು ಮತ್ತು ಆ್ಯಕ್ಟ್ರು ಇವತ್ತು ಕನ್ನಡ ಪಿಕ್ಚರಿಗೆ ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ಇದು ಉತ್ತಮ ರೀತಿಯಲ್ಲಿ ನಮ್ಮ ಸಮಾಜದ ಪುತ್ತೂರಿನ ಜನತೆಗೆ ಒಂದು ಮನರಂಜನೆ ಮತ್ತು ಅದರಲ್ಲಿ ಬರುವಂಥ ವಿಚಾರಗಳು ಮತ್ತು ಅದರಲ್ಲಿ ಇರುವಂಥ ಸಸ್ಪೆನ್ಸ್ಗಳು, ಅದು ಸಸ್ಪೆನ್ಸ್ ಆಗಿದೆ. ಬಹುಶಃ ಅದನ್ನು ಟ್ರೇಲರಲ್ಲಿ ನೋಡಲಿಕ್ಕೆ ನಮಗೆ ಆಗೋದಿಲ್ಲ, ಆದರೆ ಥಿಯೇಟರಲ್ಲಿ ಬಂದು ನೋಡಿದಾಗ ಆ ವಿಚಾರ ನಮಗೆ ತಿಳಿತದೆ. ಇವತ್ತು ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಕೊಡುವಂಥ ಸಿನಿಮಾ ಇದಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಸಿನಿಮಾ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಲಿ. ಮಾಲಿಂಗೇಶ್ವರ ನಮಗೆಲ್ಲರಿಗೂ ಆಶೀರ್ವಾದ ಕೊಟ್ಟು, ಜನತೆಗೆ ಕೂಡ ಆಶೀರ್ವಾದ ಕೊಟ್ಟು, ಈ ಪಿಕ್ಚರನ್ನು ನಿರ್ಮಾಣ ಮಾಡಿದವರಿಗೆ, ವಿತರಕರಿಗೆ ಹಾಗೂ ಎಲ್ರಿಗೂ ಕೂಡ ಮುಂದಿನ ದಿನದಲ್ಲಿ ಒಳ್ಳೆಯ ರೀತಿಯ ಸಿನಿಮಾಗಳನ್ನು ನಿರ್ಮಾಣ ಮಾಡುವಂಥ ಒಂದು ಅವಕಾಶವನ್ನು ದೇವರು ದಯಪಾಲಿಸಲಿ ಅಂತೇಳಿ ಹೇಳಿ ಶುಭವನ್ನು ಹಾರೈಸ್ತೇನೆ.
ಚಿತ್ರತಂಡಕ್ಕೆ ಶುಭ ಹಾರೈಸುವಂಥ ಸಾಗರ ಶಾಸಕರು ಅಭಿವಂದನೆ ಸರ್. ಹಾಗೆಯೇ ಖ್ಯಾತ ವಕೀಲರಾಗಿರ್ತಕ್ಕಂಥ ಮಹೇಶ್ ಕಜೆ ಇವರು ಶುಭ ಹಾರೈಸಬೇಕಾಗಿ ಪ್ರೀತಿಪೂರ್ವಕ ಕೇಳ್ತೇನೆ.
ಎಲ್ಲ ಕಲಾಭಿಮಾನಿ ಬಂಧುಗಳೇ, ಈ ಕಾರ್ಯಕ್ರಮದ ಉದ್ಘಾಟನೆಗೆ ಅಂತ ನಾನು ಲಿಫ್ಟಲ್ಲಿ ಬರ್ತಾ ಇದ್ದೆ. ನಾನು ಲಿಫ್ಟಲ್ಲಿ ಬರುವಾಗ ಆ ಕರೆಂಟ್ ಹೋಯಿತು, ಲಿಫ್ಟ್ ಅರ್ಧದಲ್ಲಿ ನಿಂತಿತ್ತು. ನನಗೆ ಒಮ್ಮೆ ಆಯಿತು ಕಲ್ಜಿಗನೆ ಅಂತ ಆಯಿತು. ಆವಾಗ ಮತ್ತೆ ಏನಾಯಿತು ಅಂತ ಹೇಳಿದರೆ, ಅದಕ್ಕೆ ಜನರೇಟರ್ನ ವ್ಯವಸ್ಥೆ ಇದೆ. ಜನರೇಟರ್ನ ವ್ಯವಸ್ಥೆಯ ಮುಖಾಂತರ ಕರೆಂಟ್ ಬಂತು, ಲಿಫ್ಟ್ ಮೇಲೆ ಬಂತು. ಆವಾಗ ನೆನಪಾಯಿತು, ಕಲ್ಜಿಗಡ್ಲ ಕಾರಣೀಕದ ಶಕ್ತಿಲು ಉಲ್ಲ ಅಂತ. ಆ ಕಾರಣೀಕದ ಶಕ್ತಿಗಳ ಎಲ್ಲ ಆ ಒಂದು ಶುಭಾಶೀರ್ವಾದಗಳು ಕೂಡ ಈ ಸಿನಿಮಾಕ್ಕೆ ದೊರಕಲಿ ಅಂತ ಹೇಳುವಂತಹ ಒಂದು ಶುಭಾಶಯವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಖಂಡಿತವಾಗಿ ಇದೊಂದು ಪರಿಪೂರ್ಣವಾದಂತಹ ಚಿತ್ರ ಆಗಿ ಮೂಡಿ ಬರ್ತದೆ. ಯಾಕೆಂದ್ರೆ ಇವತ್ತಿನ ಇಲ್ಲಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪರಿಪೂರ್ಣತೆ ಇದೆ ಅಂತ ಒಂದು ಭಾಗದಿಂದ ನಾವು ನೋಡ್ತಾ ಬಂದ್ರೆ ಅಲ್ಲಿ ಕಲಾವಿದರಿದ್ದಾರೆ, ಕೃಷಿ ಕ್ಷೇತ್ರದಲ್ಲಿ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರಿದ್ದಾರೆ, ಜನಸೇವೆ ಮಾಡಿದವರಿದ್ದಾರೆ, ಧಾರ್ಮಿಕವಾದಂತಹ ಸೇವೆ ಮಾಡ್ತಾ ಇದ್ದಂಥವರಿದ್ದಾರೆ, ರಾಜಕೀಯದಲ್ಲಿ ಸೇವೆ ಮಾಡ್ತಾ ಇರುವಂತವರಿದ್ದಾರೆ, ವೃತ್ತಿ ಸೇವೆ ಮಾಡುವಂತ ನಾವಿದ್ದೇವೆ, ಕೃಷಿಯಲ್ಲಿ ಇದ್ದಾರೆ, ಪತ್ರಕರ್ತರಿದ್ದಾರೆ, ಮತ್ತೆ ಅನ್ಯಾನ್ಯ ಧಾರ್ಮಿಕ ಸಂಸ್ಥೆಗಳಲ್ಲಿ ಇರತಕ್ಕಂಥ ಎಲ್ಲರೂ. ಹಾಗಾಗಿ ಒಂದು ಪರಿಪೂರ್ಣವಾದಂತಹ ಉದ್ಘಾಟನಾ ಕಾರ್ಯಕ್ರಮ ಖಂಡಿತವಾಗಿ ಅಷ್ಟೇ ಪರಿಪೂರ್ಣವಾಗಿ ಈ ಸಿನಿಮಾ ಕೂಡ ಮೂಡಿ ಬರ್ತದೆ ಅಂತ ಹೇಳುವಂತ ಒಂದು ಸದಾಶಯ ನಮ್ಮದು. ಕಲಿಯುಗ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ ಅಂತ ಹೇಳಿ ಒಂದು ದಾಸರ ಹಾದಿ ಇದೆ. ಹಾಗೆ ನಾನು ಹೇಳುವಂತಹದ್ದು, ಈ ಕಲ್ಜಿಗ ಸಿನಿಮಾದ ವಿಚಾರ ಬಂದಾಗ ಎಲ್ಲರಿಗೂ ಕೂಡ ಕೃಷ್ಣ ನೆನಪಾಗಲಿ. ಯಾವ ಕೃಷ್ಣ ಅಂತ ಹೇಳಿದ್ರೆ ಬಾಲಕೃಷ್ಣ ವಿತರಕರಾದಂತಹ. ಹಾಗಾಗಿ ಹೆಚ್ಚು ಇದು ಪ್ರಚಾರಕ್ಕೆ ಬರಲಿ ಅಂತ ಹೇಳುವಂತದ್ರೊಂದಿಗೆ ನಮಸ್ಕಾರ, ಒಳ್ಳೆದಾಗಲಿ.
ಕಲ್ಜಿಗ ಕನ್ನಡ ಚಲನಚಿತ್ರ ಒಂದಷ್ಟು ಹೆಸರು ಗಳಿಸುವ ಮೂಲಕ ಈ ಒಂದು ತುಳು ಫಿಲ್ಮ್ ಇಂಡಸ್ಟ್ರಿ, ಅದರೊಟ್ಟಿಗೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಇದೆಲ್ಲ ಅನ್ಯೋನ್ಯವಾಗಿ ಬೆಳೆದಾಗ ಒಂದು ಕಲಾಕ್ಷೇತ್ರ ಮಾತ್ರ ಅಲ್ಲ, ಎಲ್ಲ ಕ್ಷೇತ್ರಗಳು ಒಂದುಗೂಡಿದಾಗ ಅಲ್ಲಿ ಸೃಷ್ಟಿ ಉದ್ಭವಿಸುತ್ತೆ ಅನ್ನೋ ಮಾತಿನೊಂದಿಗೆ ತುಂಬ ಹೃದಯದ ಅದ್ಭುತವಾದಂಥ ಮಾತುಗಳೊಂದಿಗೆ ಶುಭ ಹಾರೈಕೆ ಮಾಡಿದಂಥ ಮಹೇಶ್ ಕಜೆ ತಮಗೂ ಅಭಿವಂದನೆಗಳು ಸರ್. ಮುಂದೆ ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ಹೆಗ್ಡೆ ಶುಭ ಹಾರೈಸಬೇಕಾಗಿ ಪ್ರೀತಿಪೂರ್ವಕ ಕೇಳಿಕೊಳ್ತೀನಿ ಸರ್.
ಈ ಕಾರ್ಯಕ್ರಮದಲ್ಲಿ ಸೇರಿದಂಥ ಎಲ್ಲ ಗಣ್ಯರೇ, ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಒಂದು ಸಿನಿಮಾ ಮಾಡುವಂಥದ್ದು ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ನಮಗೆಲ್ಲ ಗೊತ್ತಿದೆ. ಆದ್ದರಿಂದ ನಾನು ಈ ಸಿನಿಮಾವನ್ನು ನಿರ್ದೇಶಿಸಿದಂತಹ ಮತ್ತು ನಿರ್ಮಾಣ ಮಾಡಿದಂತಹ ಮತ್ತು ಇದರಲ್ಲಿ ಅಭಿನಯಿಸಿದ ಎಲ್ಲ ಕಲಾವಿದರಿಗೂ ಮತ್ತು ಎಲ್ಲ ಇವರಿಗೂ ಎಲ್ಲ ಅದಕ್ಕೆ ಯಾರೆಲ್ಲ ಸಹಕಾರ ಅವರೆಲ್ಲರಿಗೂ ಅಭಿನಂದಿಸ್ತಾ, ಅವರಿಗೆ ಮುಂದೆ ಒಳ್ಳೆಯ ಅವಕಾಶ ಸಿಕ್ಕಿ ಅವರು ಹೆಚ್ಚು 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 ಸಿನಿಮಾದಲ್ಲಿ ನಟಿಸಿ ಅವರ ಒಂದು ಈ ಕಲಾ ತಾಯಿಯ ಸೇವೆಯನ್ನು ಮಾಡುವಂಥ ಅವಕಾಶ ಅವರಿಗೆ ಸಿಗಲಿ ಅಂತೇಳಿ ಹೇಳ್ತಾ ನನ್ನ ಮಾತು ನಿಲ್ಲಿಸ್ತೇನೆ. ಎಲ್ರಿಗೂ ಒಳ್ಳೆಯದು.
10:45ಕ್ಕೆ ಸಿನಿಮಾ ಸ್ಟಾರ್ಟ್ ಆಗುತ್ತೆ. ಒಬ್ಬರು ಶುಭ ಹಾರೈಕೆ. ಮಾಜಿ ನಮ್ಮ ಒಟ್ಟಿಗೆ ಯಾವತ್ತು ಹಿರಿಯರಾಗಿದ್ದುಕೊಂಡು, ಪತ್ರಕರ್ತರಾಗಿದ್ದುಕೊಂಡು, ಶಿಕ್ಷಕರಾಗಿದ್ದುಕೊಂಡು ನಮ್ಮೊಂದಿಗೆ ಸಹಕಾರ ನೀಡ್ತಿರುವಂಥ ನಾರಾಯಣ ರೈ ಕುಕ್ಕೋಳಿ ಶುಭ ಹಾರೈಸಬೇಕಾಗಿ ಪ್ರೀತಿಪೂರ್ವಕವಾಗಿ ಕೇಳ್ತೀನಿ.
ಪುತ್ತೂರೊಡೆಯ ಶ್ರೀ ಮಹಾಲಿಂಗೇಶ್ವರನಿಗೆ ಕೈ ಮುಗಿಯುತ್ತಾ ಎಲ್ಲರನ್ನೂ ಕೂಡ ನಾನು ಮನವರಿಕೆ ಮಾಡುತ್ತಾ ನಮ್ಮ ಮಾಧ್ಯಮ ಮಿತ್ರರನ್ನು ಕೂಡ ನೆನಪಿಸ್ತಾ, ಇವತ್ತು ಕಲ್ಜಿಗ ನಮ್ಮ ಮಹಿಮೆ ನಮಗೆ ಗೊತ್ತಾಗಿದೆ. ಕಾಲ ಕಲ್ಜಿಗನು ಅಂತ ಹೇಳುವುದು ನಮ್ಮ ಹಿರಿಯರ ಮಾತು. ಆದರೆ ಕಲ್ಜಿಗಕ್ಕೆ ಕಲ್ಜಿಗವೇ ಸಾಟಿ. ದೇವರು ನಮಗೆ ಸತ್ಯದ ಬೆಳಕನ್ನು ತೋರಿಸ್ತಾರೆ ಮತ್ತು ಧರ್ಮದ ಹಾದಿಯನ್ನು ತೋರಿಸ್ತಾರೆ. ಅದಕ್ಕೆ ಸಾಗುವಂಥದ್ದೇ ನಮ್ಮ ನಿಲುವು. ಆ ರೀತಿಯಲ್ಲಿ ಕಲ್ಜಿಗದ ಎಲ್ಲ ತಂಡಕ್ಕೂ ನಾನು ಶುಭವನ್ನು ಹಾರೈಸ್ತೇನೆ. ಕಲ್ಜಿಗ ಶತಮಾನಗಳ ಕಾಲ ಬೆಳಗಲಿ ಮತ್ತು ಯಾವುದೇ ಚಿತ್ರವನ್ನು ನಾನು ಇನ್ನೊಂದು ಚಿತ್ರಕ್ಕೆ ಹೋಲಿಸುವುದಿಲ್ಲ. ಕಲ್ಜಿಗಕ್ಕೆ ಕಲ್ಜಿಗವೇ ಸಾಕ್ಷಿ.
ನಮಗೆ ಅಭಿನಂದನೆಗಳು ಸರ್. ಮಹಾಬಲ ರೈ ಸರ್ ತಮಗೂ ಶುಭ ಹಾರೈಕೆ.
ಎಲ್ರಿಗೂ ನಮಸ್ಕರಿಸುತ್ತಾ, ಸತ್ಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ ನಾಲ್ಕು ಯುಗಗಳಲ್ಲಿ ಈಗ ಈ ಕಲಿಯುಗದಲ್ಲಿ ಕಲ್ಜಿಗ ಸಿನಿಮಾ ಮಾಡುವಂತಹ ಇದಕ್ಕೆ ನಿರ್ದೇಶಕರು, ಆ್ಯಕ್ಟರು ಇವರಿಗೆಲ್ಲರಿಗೂ ಹಾಗೂ ವಿತರಕರಿಗೂ ಈ ಸಿನಿಮಾವು ಯಶಸ್ವಿಯಾಗಲಿ ಎಂದು ಹಾರೈಸ್ತೇನೆ.
ನಮಗೆ ಅಭಿನಂದನೆಗಳು ಸರ್. ಹಾಗೆಯೇ ಬಿಜೆಪಿಯ ಜಿಲ್ಲಾ ಕಾರ್ಯದರ್ಶಿ ಶ್ರೀಮತಿ ವಿದ್ಯಾಗೌರಿ ಶುಭ ಹಾರೈಕೆ ಬೇಕು.
ಎಲ್ಲ ಗೌರವಾನ್ವಿತರೇ, ಸೇರಿದಂಥ ಎಲ್ಲ ಅಭಿಮಾನಿಗಳೇ, ನಮಗೆಲ್ರಿಗೂ ಗೊತ್ತಿದೆ ಪರಶುರಾಮ ಸೃಷ್ಟಿ, ಈ ತುಳುನಾಡು ವೈಶಿಷ್ಟ್ಯ ಇಡೀ ಭಾರತದಲ್ಲಿ ಇದೊಂದು ವಿಶಿಷ್ಟವಾದ ಒಂದು ಸಂಸ್ಕೃತಿ ಸಂಸ್ಕಾರ ಇರುವ ಒಂದು ನಾಡಿದು. ಅದೇ ಈ ಸಂಸ್ಕಾರವನ್ನು ಹೊಂದಿದ ಯಾವುದೇ ವಿಷಯ ಆಗಲಿ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಅಂತ ಹೇಳುವ ಒಂದು ವಿಷಯ. ಆ ವಿಷಯವನ್ನೇ ಹೇಳ್ಕೊಂಡು ಇವತ್ತು ಕಲ್ಜಿಗ ಸಿನಿಮಾವನ್ನು ನೀವು ತಯಾರಿಸಿದ್ದೀರಿ. ಈ ವಿಷಯ ಎಲ್ರಿಗೂ ಮೆಚ್ಚುಗೆ ಆಗಲಿ, ಎಲ್ರಿಗೂ ಶುಭವಾಗಲಿ, ನೂರಾರು ದಿವಸ ಇದು ಓಡಲಿ, ಎಲ್ಲರ ಮನೆ ಗೆಲ್ಲಿ ಸಿನಿಮಾ ಅಂತ ಹೇಳಿ ಎಲ್ರಿಗೂ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಕಲಾದೇವಿಯನ್ನು ಆರಾಧನೆ ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ನಾವು ಕಲ್ಜಿಗ ಸಿನಿಮಾವನ್ನು ಉದ್ಘಾಟನೆ ಮಾಡಿದ್ದೇವೆ. ಇಂಥ ತುಂಬ ನಮ್ಮ ತುಳುನಾಡಿನ ಇತಿಹಾಸವನ್ನು ಹೊಂದಿಕೊಂಡು ಬಂದಿರುವಂತಹ ಸಿನಿಮಾಗಳು ಎಲ್ಲವೂ ಕೂಡ ನಮ್ಮ ತುಳುನಾಡನ್ನು ಮತ್ತಷ್ಟು ಎತ್ತರಕ್ಕೆ ಏರಿಸಬೇಕು. ಹಾಗೆ ಕಲಾವಿದರ ಶ್ರಮ ಕೂಡ ಈ ಒಂದು ಸಿನಿಮಾದ ಮೂಲಕ ಯಾವ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಡ್ತಾ ಇದ್ದಾರೋ ಅದೆಲ್ಲವೂ ಕೂಡ ನಮ್ಮ ತುಳುನಾಡನ್ನು ಎತ್ತರಕ್ಕೆ ಏರಿಸಬೇಕು ಅಂತ ಹೇಳ್ತಾ, ಹಾಗೆ ಎಲ್ಲ ವೀಕ್ಷಕರು ಕೂಡ ಈ ಸಿನಿಮಾವನ್ನ ನೋಡಿ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು.
ತಮಗಿದು ಅಭಿನಂದನೆಗಳು.
ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿ ಗಣ್ಯರಿಗೂ ನಮಸ್ಕರಿಸುತ್ತಾ, ಅದೇ ರೀತಿ ಕಲ್ಜಿಗ ಸಿನಿಮಾ ಪ್ರೊಡ್ಯೂಸ್ ಮಾಡಿರುವಂಥ ಪ್ರೊಡ್ಯೂಸರಿಗೂ, ಅದೇ ರೀತಿ ಅದರಲ್ಲಿ ಅಭಿನಯಿಸಿರುವಂಥ ಅರ್ಜುನ್ ಕಾಪಿಕಾಡ್, ಅದೇ ರೀತಿ ಅದರ ಮ್ಯೂಸಿಕ್ ಹಿನ್ನೆಲೆ ಗಾಯಕರಾಗಿರೋದಕ್ಕೆ ಹಿನ್ನೆಲೆ ಮ್ಯೂಸಿಕ್ ಮಾಡಿರುವಂಥ ನಮ್ಮ ಆತ್ಮೀಯರಾಗಿರುವಂಥ ಪ್ರಸಾದ್ ಶೆಟ್ಟಿ ಅವರು, ಅದೇ ರೀತಿ ಈ ಚಿತ್ರದ ವಿತರಕರಾಗಿರುವಂಥ ನನ್ನ ಗುರುಗಳಾದಂಥ ಬಾಲಕೃಷ್ಣ ಶೆಟ್ಟಿ ಅವರು, ಈ ಎಂಟೈರ್ ಈ ಚಿತ್ರತಂಡಕ್ಕೆ ಈ ಕಲ್ಜಿಗ ಸಿನಿಮಾ ಇಲ್ಲೇ ಇದೇ ಥಿಯೇಟರ್ನಲ್ಲಿ 100 ದಿವಸ ಓಡುವಂತಾಗಲಿ, ಈ ಸಿನಿಮಾವನ್ನು ಎಲ್ಲ ಪುತ್ತೂರಿನ ಜನತೆ ಬಂದು ನೋಡುವಂತಾಗಲಿ, ಎಂಟೈರ್ ಈ ಸಿನಿಮಾ ಕಲ್ಜಿಗ ಸಿನಿಮಾ ತಂಡಕ್ಕೆ ಶುಭ ಹಾರೈಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನಾನು ಪ್ರಥಮವಾಗಿ ಕರೆದಾಗ ನಮ್ಮ ರಾಧಾಕೃಷ್ಣ ಪುತ್ರರನ್ನು ಕರೆದೆ. ಕರೆಯುವಾಗ ಫಸ್ಟಿಗೆ ಹೇಳಿದ್ರು ನಾನು ಬರ್ತೇನೆ ಅಂತ ಹೇಳಿದರು. ಆದ ಕಾರಣ ಎಲ್ಲರಿಗೂ ಗಣ್ಯರಿಗೆ ಫೋನ್ ಮಾಡುವಾಗ ಎಲ್ಲರೂ ಬಂದಿದ್ದಾರೆ. ಯಾರು ಸಹ ನನಗೆ ಪುರ್ಸೊತ್ತಿಲ್ಲ, ನನಗೆ ಟೈಮ್ ಇಲ್ಲ ಅಂತ ಹೇಳಿಲ್ಲ. ಅದಕ್ಕೆ ನಾನು ಎಲ್ಲರಿಗೂ ಕೂಡ ನಾನು ಒಂದೇ ಮಾತಿನಲ್ಲಿ ಎಲ್ಲರೂ ಧನ್ಯವಾದವನ್ನು ಕೊಡ್ತಾ ಇದ್ದೇನೆ. ತುಂಬ thanks.
ಚಲನಚಿತ್ರ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಮಾಧಾನ ಸ್ಥಿತಿಯಲ್ಲಿ ಮುನ್ನಡೆಸುವಂಥ ವ್ಯಕ್ತಿ, ನಿಮಗೂ ತುಂಬ ಹೃದಯದ ಅಭಿವಂದನೆಗಳು ಸಲ್ಲಿಸ್ತಿದ್ದೇವೆ. ಯಾಕೆಂತ ಹೇಳಿದ್ರೆ ಯಾವುದೇ ಒಂದು ಕಾರ್ಯ ತಾಳ್ಮೆ ಇದ್ದಾಗ ಅದು ಸೂಕ್ಷ್ಮವಾಗಿ ಅತ್ಯದ್ಭುತವಾಗಿ ಮೂಡಿ ಬರಲಿಕ್ಕೆ ಸಾಧ್ಯ. ಅದಕ್ಕೆ ತಾವು ಕೂಡ ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇವೆ. ಹಾಗೆಯೇ ಕಲ್ಜಿಗ ಈ ಒಂದು ಕನ್ನಡ ಚಲನಚಿತ್ರ ನಮ್ಮ ತುಳುನಾಡಿನಿಂದ ಇಡೀ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮಿಂಚಲಿ, ಕಾಂತಾರ ಹೇಗೆ ಹೆಸರು ಬಂತ ಅಂತ ಅದ್ಭುತವಾದ ಕಾರ್ಮಿಕದ ಶಕ್ತಿಗಳ ಆ ಒಂದು ವಿಶೇಷವಾದಂಥ ಚಿತ್ರಣವನ್ನು ಕೂಡ ಇದರಲ್ಲಿ ಕಾಣ್ಬೋದು. ಆಗಿದ್ದ ಕಾರಣ ಕಲ್ಜಿಗ ಚಿತ್ರ ಕೂಡ ಅದ್ಭುತವಾಗಿ ಯಶಸ್ವಿಯಾಗಿ ಮೂಡಿ ಬರಲಿ ಅಂತ ತುಂಬು ಹೃದಯದಿಂದ ದೇವರಲ್ಲಿ ಬೇಡಿಕೊಳ್ಳುತ್ತಾ ಅಭಿವಂದನೆಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುವಂಥ ಹೊತ್ತು. ಒಂದಷ್ಟು ನಮ್ಮ ಚಲನಚಿತ್ರ ಬೆಳೀಲಿ, ಕಲಾವಿದರು ಬೆಳೀಬೇಕು, ಕಲಾ ಪೋಷಕರ ಸಹಕಾರ ಸದಾ ಇರಲಿ ಅನ್ನೋ ಮಾತಿನೊಂದಿಗೆ ತುಂಬು ಹೃದಯದ ಅಭಿವಂದನೆ ಸಲ್ಲಿಸ್ತಾ, ಹಾಗೆಯೇ ಮಾಧ್ಯಮ ಮಿತ್ರರು, ಟಿವಿ ಚಾನೆಲ್ನ ಮಿತ್ರರಿಗೆಲ್ಲರಿಗೂ ತುಂಬು ಹೃದಯದ ಅಭಿವಂದನೆಗಳನ್ನು ಸಲ್ಲಿಸ್ತಾ, ಒಂದೇ ಮಾತಲ್ಲಿ ಇಂದಿನ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರತಕ್ಕಂಥ ಗಣ್ಯಾದಿ ಗಣ್ಯರಿಗೆ ತುಂಬು ಹೃದಯದ ಅಭಿವಂದನೆಗಳನ್ನು ಸಲ್ಲಿಸ್ತಾ, ನಾವು ನಮ್ಮ ತುಳುನಾಡಿನ ಕೀರ್ತಿ, ಸಂಸ್ಕೃತಿ, ಆಚಾರ ವಿಚಾರ, ಸಂಸ್ಕೃತಿ ಪರಂಪರೆಗಳನ್ನು ಉಳಿಸೋಣ, ಬೆಳೆಸೋಣ ಅನ್ನೋ ಮಾತಿನೊಂದಿಗೆ ತುಂಬು ಹೃದಯದ ಅಭಿವಂದನೆಗಳನ್ನು ಸಲ್ಲಿಸ್ತಾ, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಶುಭಂ.
ಕಲ್ಜಿಗ ಅಂತ ಹೇಳುವಂಥ ಚಲನಚಿತ್ರ ನಾನು ಇದನ್ನು ವೀಕ್ಷಿಸಲಿಲ್ಲ. ವೀಕ್ಷಿಸಿದವರೆಲ್ಲರ ಅಭಿಪ್ರಾಯ ನನಗೆ ಸಿಕ್ಕಿದೆ. ಇದು ಬಹುಶಃ ಕಾಂತಾರದ ಮುಂದಿನ ಒಂದು ಚಲನಚಿತ್ರ ಆಗ್ಬೋದು, ಅದರಷ್ಟೇ ಜನಪ್ರಿಯತೆಯನ್ನು ಗಳಿಸ್ಬೋದು. ಸಿನಿಮಾ ಅಂತ ಹೇಳುವಾಗ ನಾವು ಕೇವಲ ಎಂಟರ್ಟೈನ್ಮೆಂಟ್ ಮಾತ್ರ ಅಲ್ಲ, ಕಲಾವಿದರಿಗೆ ಪ್ರೋತ್ಸಾಹ, ಕಲೆಯನ್ನು ಬೆಳೆಸಿ ಉಳಿಸಿ ಬೆಳೆಸುವಂಥ ಒಂದು ಮಾಧ್ಯಮ ಚಲನಚಿತ್ರ ಅಂತ ಹೇಳುವುದು. ಆದ ಕಾರಣ ಈ ಕಾಂತಾರ ಬಹುಶಃ ಇದು ನಾನು ತಿಳ್ಕೊಂಡ ಹಾಗೆ ಕೊರಗಜ್ಜನ ಬಗ್ಗೆ ಇಲ್ಲಿ ವಿಶೇಷ ಇದಿದೆ. ಇವತ್ತು ಭಾದ್ರಪದ ಶುಕ್ಲದ ದಶಮಿ ತಿಥಿ ನೋಡಿ, ಶುಕ್ಲ ಪಕ್ಷ ದಶಮಿ ಅಂದರೆ ವಿಜಯದಶಮಿ ನಾವು ಭಾಳ ವಿಜೃಂಭಣೆಯಿಂದ ಆಚರಿಸ್ತೇವೆ, ಶುಕ್ರವಾರ ಬೇರೆ. ಆದ ಕಾರಣ ಬಹುಶಃ ಮಹಾಲಿಂಗೇಶ್ವರ ಮತ್ತು ಆ ತಾಯಿ ದುರ್ಗಾ ಪರಮೇಶ್ವರಿ, ಧನಲಕ್ಷ್ಮಿ ಎಲ್ಲರೂ ಈ ತಂಡಕ್ಕೆ ಆಶೀರ್ವದಿಸಲಿ, ಶುಭವಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅದರೊಟ್ಟಿಗೆ ಅಮ್ಮನಿಗೆ ಸಹ ಒಂದು ಉರ್ಕುತ ಆಯ್ತಾ?
ಎಂತದಕ್ಕ?
ಒಮ್ಮೊಮ್ಮೆ ಅವಳು ಮೈಯಲ್ಲಿ ಭೂತ ಬಂದಾಗೆ ಮಾಡ್ತಾಳೆ.
ಪದಾರ್ಥಕ್ಕೆ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಬೇಕಾಯ್ತಾ?
ಎಂತಕ್ಕೆ?
ಭಯಂಕರ BP ಉಂಟು ನಿನ್ಗೆ.
ಮರುವೈ ಬಂತು, ಬನ್ನಿ ಬನ್ನಿ ಬನ್ನಿ, ಮರುವೈ ಬಂತು, ಮರುವೈ ಮರುವೈ ಮರುವೈ. 300 350 400 400 450 450 500 500 500 500 550 ಯಶೋಧ 550
400 450 600.
ಎಂತದು ಕೈಯಲ್ಲಿ?
ಎಂತ ಇಲ್ಲ ಟೀಚರ್.
ಕೆಸರಲ್ಲಿ ಹುಟ್ಟಿದ್ರು ಚಂದ ಇದ್ದಾಳಲ್ಲ ಮರೆ. ತಾವರೆ ಹೇಗೆ?
ಸರ್, ಅದಾಗುದ ಸರ್.
ಎಂತ ಹೇಳ್ತಾ ಇದೀಯಾ?
ನಾನು ಅವನನ್ನು ಸರಿ ನೋಡಲಿಲ್ಲ.
ತಮಾಷೆ ಮಾಡ್ತಾ ಇಲ್ವಲ್ಲ?
ನಂಗೆ ಕಂಡದವನ ನೆರಳು ಅಷ್ಟೇ.
ಕೇಳಿದ್ರೆ ನೆರಳು ಬೆರಳು ಅಂತೆಲ್ಲ ಕಥೆ ಹೇಳ್ತಾನೆ ಬ್ಯಾವರ್ಸ್ಯ.
ಈಗ ಎಂತ ಮಾಡ್ದವನು?
ನಾಳೆ ಅವನ ಮನೆಗೆ ನುಗ್ಗಿ ನಮ್ಮ ಹಣ ತಗೊಂಡು ಬರೋ.
ಅವನ ಬೊಜ್ಜ ಮಾಡಿ
ಈ ಊರನ್ನೇ ಬಿಟ್ಟು ಎಲ್ಲಿಗಾದ್ರೂ ದೂರ ಹೋಗುವ. ನಮ್ಮನ್ನ ನೀವೇ ಕಾಪಾಡಬೇಕು. ನೀವೇ ಅವರಿಗೆ.
ದೇವರು ಯಾರಿಗೆ ಸಹ ಸುಮ್ಮನೆ ಶಿಕ್ಷೆ ಕೊಡೋದಿಲ್ಲ. ಅವರ ಪಾಪದ ಕೊಡ ತುಂಬುವರೆಗೂ ಕಾಯ್ತಾನೆ. ತುಂಬ್ತು ಕೊಟ್ರು.
ಏ ನಿಲ್ಲಿರ.
ಪಾಯಿಂಟ್ ಬ್ಲ್ಯಾಂಕ್ ಇಂದ ಶೂಟ್ ಮಾಡಿದ್ದಾರೆ.
ಯಾರು?